ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಪ್ರಿಯ ವೀಕ್ಷಕರೇ, ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಯಾವೆಲ್ಲ ವಚನಗಳ ಅರ್ಥಗಳ ಸಮೇತ ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ ಅನ್ನೋದನ್ನು ನೋಡ್ತಾ ವಚನಗಳು ಹಾಗೂ ಅವುಗಳ ಅರ್ಥವನ್ನು ಅರಿಯೋಣ ಬನ್ನಿ. ಇಂದಿನ ವಚನವಾಣಿಯ ಮೊದಲ ವಚನ ಹೀಗಿದೆ. ನಾನೊಬ್ಬನು ಸುಡುವ ರೈವರು ಮೇಲೆ ಕಿಚ್ಚು ಘನ, ನಿಲ್ಲಲು ಬಾರದು ಕಾಡ ಬಸವನ ಹುಲಿ ಕೊಂಡೊಯ್ವಡೆ ಆರಯ್ಯಲಾಗದೆ ಕೂಡಲ ಸಂಗಮದೇವ. BASAVANNAನವರ ಈ ವಚನದ ಅರ್ಥ ಹೀಗಿದೆ. ಹೇ ಪರಶಿವನೇ, ನಾನಂತೂ ಒಬ್ಬನು, ಆದರೆ ನನ್ನನ್ನೂ ಶೋಕಾಗ್ನಿಯಲ್ಲಿ ಸುಡುವವರು ಪಂಚೇಂದ್ರಿಯ ವಿಕಾರಗಳೆಂಬ ಐವರು. ಈ ಐವರು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ವಿಷಯ ಭೋಗಾಗ್ನಿಯಲ್ಲಿ ನನ್ನನ್ನು ಎಸೆದೊಡನೆ ಮೇಲೆ ತಾಪತ್ರಯಾಗ್ನಿ ಎಂಬ ಘನ ಕಿಚ್ಚಿದೆ, ಬಾಧೆ ವಿಪರೀತ. ಅಲ್ಲಿ ಒಂದು ಕ್ಷಣವೂ ಸುಖ ಶಾಂತಿಯಿಂದ ಸ್ಥಿರವಾಗಿ ನಿಲ್ಲಲು ಸಾಧ್ಯವೇ ಇಲ್ಲ. ಇಂತಹ ವಿಪರೀತ ತಾಪಾಗ್ನಿಯಲ್ಲಿ ನಾನು ಬೇಯುತ್ತಿದ್ದೇನೆ. ಹೇ ಶಿವನೇ, ಕಾಡಿನಲ್ಲಿ ಕಳೆದ ಕರುವನ್ನು ಹುಲಿ ಹೊತ್ತುಕೊಂಡೊಯ್ದು ತಿನ್ನುವಾಗ ಅದರ ಒಡೆಯನು ಹುಲಿಯ ಬಾಯಿಂದ ಬಿಡಿಸಿ ತಂದು ತನ್ನ ಆಹಾರವನ್ನಿತ್ತು ಆರೈಕೆ ಮಾಡುವನು. ಅದರಂತೆ ಭವಾರಣ್ಯದಲ್ಲಿ ಹೊಲಬುಗೆಟ್ಟು ಶಿವಸ್ವರೂಪದಿಂದ ಕಳೆಗುಂದಿದ ನನ್ನನ್ನು ಕಾಲ ಕಾಮವೆಂಬ ಹುಲಿಯು ಹಿಂಸಿಸಿ ತಿನ್ನುವಾಗ ಅದರ ಬಾಯಿಂದ ಬಿಡಿಸಿ ಶಿವಸದನಕ್ಕೆ ಕೊಂಡೊಯ್ದು ಶಿವಜ್ಞಾನ, ಶಿವಭಕ್ತಿ, ಶಿವತತ್ವಾಚಾರಗಳನ್ನಿತ್ತು ಉಪಚರಿಸುವುದು ನಿನ್ನ ಧರ್ಮವಲ್ಲವೇ ದೇವ ಎಂಬುದು ಈ ವಚನದ ಅರ್ಥವಾಗಿದೆ. ನಮ್ಮ ಮುಂದಿನ ವಚನ ನೋಡೋಣ ಬನ್ನಿ. ಆಸೆ, ಆಮಿ, ತಾಮಸ, ಹುಸಿ, ವಿಷಯ ಕುಟಿಲ, ಕುಹಕ, ಕ್ಷುದ್ರತ್ವ, ಕ್ರೋಧ, ಮಿಥ್ಯೆ ಇವನೆನ್ನ ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ. ಅದೇಕೆಂದಡೆ ನಿಮ್ಮತ್ತಲೆನ್ನ ಬರಲೀಯವು. ಇದು ಕಾರಣ ಇವನ್ನೆಲ್ಲ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮದೇವ. BASAVANNAನವರ ವಚನದ ಅರ್ಥ.
ಐಹಿಕ ಭೋಗ ಸಾಮಗ್ರಿಗಳೆಲ್ಲವೂ ತನಗೊದಗಬೇಕೆಂಬ ಆಸೆ, ಇವೆಲ್ಲವೂ ತನಗಾದರೂ ಇನ್ನೂ ಅತೃಪ್ತಿಯಿಂದ ಮುನ್ನುಗ್ಗುವ ದುರಾಸೆಯ ದಾಹವೆಂಬ ಆಮಿಷ, ಸ್ವಸ್ವರೂಪದರಿವನ್ನು ಮರೆಸುವ ಮರವೆಯ ತಾಮಸ, ಏನೆಲ್ಲವನ್ನೂ ಮಾಡಿ ಇಲ್ಲೆನ್ನುವ ಹುಸಿ, ಶಬ್ದಾದಿ ವಿಷಯ ಭೋಗ ಪ್ರಪಂಚು, ಕಾಪಟ್ಯವೆಂಬ ಕುಟಿಲತನ, ಚಾಡಿ ಚಗುಲಿಯಿಂದ ಚುಚ್ಚುವ ಕುಹಕತನ, ಅನಾಚಾರಾದಿಗಳಲ್ಲಿ ವರ್ತಿಸುವ ಕೀಳುಮಟ್ಟದ ಕ್ಷುದ್ರತನ, ಕಾಯ ವಾಚ ಮನಸ್ಸುಗಳಿಂದ ಹೇಸದೆ ಹಿಂಸಿಸುವ ಕ್ರೋಧತನ, ದಿಟವನ್ನು ಸಟೆ ಮಾಡಿ ತೋರುವ ಮಿಥ್ಯಾ ಗುಣಗಳೆಂಬ ಭವಿತನದ ಪ್ರಪಂಚಿಕ ಗುಣಗಳನ್ನೆಲ್ಲ ನಾಲಿಗೆಯ ಮೇಲಿಂದ ಆ ಕಡೆಗೆ ತೆಗೆದು ನಷ್ಟಗೊಳಿಸು ಶಿವನೇ. ಏಕೆಂದರೆ ಈ ಪ್ರಪಂಚಿಕ ಗುಣವರ್ತನೆಗಳು ನಿಮ್ಮತ್ತ ಬಂದು ಸಮರಸಗೊಳ್ಳಲು ನನ್ನನ್ನು ಬರಗೊಡವು. ಆದ್ದರಿಂದ ಇವೆಲ್ಲ ಭವಗುಣಗಳನ್ನು ನಷ್ಟಗೊಳಿಸಿ ಎನ್ನ ಪಂಚಕರ್ಮೇಂದ್ರಿಯ, ಪಂಚಜ್ಞಾನೇಂದ್ರಿಯ, ಪಂಚವಿಷಯ, ಪಂಚ ಪ್ರಾಣವಾಯು, ಪಂಚ ಅಂತಃಕರಣಗಳೆಂಬ ಸರ್ವಾಂಗಗಳನ್ನು ಶಿವನಲ್ಲಿ ಸಮರಸಗೊಳ್ಳಲು ಷಟ್ಸ್ಥಲಯುಕ್ತವಾದ ಶಿವಾದ್ವೈತ ಭಕ್ತಿ ಸಂಪನ್ನರಾಗಿ ಮಾಡು. ದೇವಾ ಶಿವನೇ, ಭಕ್ತಿ ಸಂಪನ್ನರನ್ನಾಗಿ ಮಾಡು ಎಂಬುದು ಈ ವಚನದ ಅರ್ಥ. ನಮ್ಮ ಮುಂದಿನ ವಚನ. ಕಾಯ ವಿಕಾರ ಕಾಡಿಹುದಯ್ಯ, ಮನವಿಕಾರ ಕೂಡಿಹುದಯ್ಯ, ಇಂದ್ರಿಯ ವಿಕಾರ ಸುಳಿಯುವುದಯ್ಯ, ಸುಳುಹಿನೊಳಗೆ ಸುಳಿಯುತ್ತಲಿದ್ದೇನೆ ಸಿಲುಕಿಸದಿರಯ್ಯ, ಅನ್ಯ ಚಿತ್ತವೆರಸದಿರಯ್ಯ, ನಿಮ್ಮ ಚಿತ್ತವಿರಿಸಯ್ಯ, ಅನುಪಮ ಸುಖ ಸಾರಾಯ ಶರಣರಲ್ಲಿ ಇರಿಸಯ್ಯ, ಕೂಡಲ ಸಂಗಮ ದೇವಯ್ಯ, ಇದೇ ವರವ ಬೇಡುವೆ ಬೇಡುವೆನಯ್ಯ. BASAVANNAನವರ ಈ ವಚನದ ಅರ್ಥ ಹೀಗಿದೆ. ಹಸಿವು, ತೃಷೆ, ನಿದ್ರೆ, ವ್ಯಸನ, ಶೃಂಗಾರ, ಭೋಗವಿಲಾಸ ಮೊದಲಾದ ವ್ಯಸನಗಳು ವಿಕೃತಗೊಂಡು ಪರಧನ, ಪರಸ್ತ್ರೀ, ಪರನಿಂದೆ, ಪರಹಿಂಸೆ ಮುಂತಾದ ದುರಾಚಾರಗಳೆಂಬ ಕಾಯ ವಿಕಾರವು ಕಾಡುತ್ತಿದೆ ನನಗೆ. ಚಂಚಲತನದಿಂದ ಸಂಕಲ್ಪ ವಿಕಲ್ಪಗಳುಂಟಾಗಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಆಸೆಯಾಮಿಷ, ತಾಮಸ, ಕುಟಿಲ, ಕುಹಕ ಮೊದಲಾದ ಮನೋವಿಕಾರವು ನನ್ನಂತರಂಗದಲ್ಲಿ ಕೂಡಿ ವಿಚಲಿತಗೊಳಿಸಿದೆ.
ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಮುಂತಾದ ಇಂದ್ರಿಯ ವಿಷಯ ವಿಕಾರ ಪ್ರಪಂಚ ನನ್ನ ಅಂತರಂಗ ಬಹಿರಂಗಗಳಲ್ಲಿಯೂ ಭೋಗದಾಸೆಗಾಗಿ ವಿಕಾರಗೊಂಡು ಸುಳಿದಾಡುತ್ತಿದೆ. ಈ ತನು ಮನ ಇಂದ್ರಿಯಗಳ ವಿಕೃತ ವಿಕಾರಗಳ ಸುಳುಹಿನಲ್ಲಿಯೇ ನಾನು ದಿಕ್ಕು ತೋಚದೆ ಸುಳಿಯುತ್ತಲಿದ್ದೇನೆ. ಹೇ ಪರಶಿವನೇ, ಈ ವಿಕಾರಗಳ ಬಲೆಯಲ್ಲಿಯೇ ನನ್ನನ್ನು ಸಿಲುಕಿಸದಿರು ತಂದೆ. ನಿನ್ನ ಒಡಗೂಡುವ ವಿಚಾರವನ್ನು ಬಿಟ್ಟು ಅನ್ಯವೇನನ್ನೂ ನನ್ನ ಚಿತ್ತ ವೃತ್ತಿಯಲ್ಲಿ ಬೆರೆಸದಿರು. ಶಿವಾಚಾರ ಸದಾಚಾರ ಲಿಂಗವನ್ನರ್ಚಿಸುವ ಸುಚಿತ್ತವೆಂಬ ನಿಮ್ಮ ಚಿತ್ತವೇ ಎನ್ನಂತರಂಗದಲ್ಲಿರಿಸುದೇವ. ಉಪಮಿಸಬಾರದ ಸತ್ವಯುತವಾದ ಶ್ರೇಷ್ಠ ಶಿವ ಸುಖ ಸಂಪನ್ನರಾದ ಶರಣರ ಸಂಘದಲ್ಲಿ ನನ್ನನ್ನಿರಿಸು ತಂದೆ. ನಿನ್ನಲ್ಲಿ ಇದೊಂದೇ ವರವ ಬೇಡುವೆನು, ಕರುಣಿಸು ಶಿವನೇ ಕರುಣಿಸು ಎಂಬುದೇ ಈ ವಚನದ ಅರ್ಥವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಬಂದ ಯೋನಿಯನರಿದು ಸಲಹೆನ್ನ ತಂದೆ, ಬೆಂದ ಮನವೆನ್ನ ಗತಿಗೆಡಿಸಿ ಕಾಡಿತ್ತು, ಬೆಂದ ಮನವೆನ್ನ ಮತಿಗೆಡಿಸಿ ಕಾಡಿತ್ತು, ಎನ್ನ ತಂದೆ ಕೂಡಲ ಸಂಗಮ ದೇವಾ, ಇವ ಮಾಣಿಸು ಮಾಣಿಸು ನಿಮ್ಮ ಧರ್ಮ ನಿಮ್ಮ ಧರ್ಮ. ಈ ವಚನದ ಅರ್ಥ ಹೀಗಿದೆ. ಲಿಂಗ ಲೀಲಾ ವಿಲಾಸಕ್ಕಾಗಿ ನಿಖಲ ಲಿಂಗದಿಂದ ಹೊರಹೊಮ್ಮಿ ದೇಹ ಸಂಬಂಧಿಯಾಗಿ ಮರವೆಯಿಂದ ನಿನ್ನ ನಿಜ ಸ್ವರೂಪವನ್ನು ಮರೆದು ನಾನಾ ಯೋನಿಯಲ್ಲಿ ಬಂದುದನರಿದು ನಿಜ ಸ್ವರೂಪದರುವು ಆಚಾರಗಳನ್ನಿತ್ತು ಲಿಂಗಾಂಗಿಯನ್ನಾಗಿ ಸಲಹು ಎನ್ನನ್ನು ಶಿವ ತಂದೆ. ಆಧ್ಯಾತ್ಮಿಕ ಆದಿ ಭೌತಿಕ ಆದಿ ದೈವಿಕವೆಂಬ ತಾಪತ್ರಯಾಗ್ನಿಯಲ್ಲಿ ಬೆಂದು ನೊಂದ ಮನವ ನಾನು ಲಿಂಗವಾಗುಳಿವ ಪರಮಗತಿಯನ್ನೇ ಕೆಡಿಸಿದೆ. ಈ ಕಾಮಾದಿ ಭೋಗಾಗ್ನಿಯಲ್ಲಿ ಬೆಂದ ಮನವು ನನ್ನ ಸತ್ಯ ಸತ್ಯವನರಿವ ಮತಿಯನ್ನೇ ಕೆಡಿಸಿ ನಾನಾ ವಿಕಾರದ ವಿಕೃತಿಯೆಂಬ ಬಲೆಯನ್ನು ಬೀಸಿ ಕಾಡಿದೆ. ನನ್ನ ಉಗಮದ ಮೂಲಿಗನಾದ ಪರಶಿವಲಿಂಗ ತಂದೆಯೇ, ಎನ್ನ ಮನದ ಮರವೆಯ ವಿಕಾರವನ್ನೆಲ್ಲ ಬಿಡಿಸಿ ನಿಜಲಿಂಗ ಪಥದಲ್ಲಿ ಮುನ್ನಡೆಸುವುದು ನಿಮ್ಮ ಧರ್ಮ, ಇದು ನಿಮ್ಮ ಧರ್ಮ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ.
ಬೆಳೆವ ಭೂಮಿಯೊಳೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲೀಯದು ಎಚ್ಚರಲೀಯದು ಎನ್ನುವ ಗುಣವೆಂಬ ಕಸವ ಕಿತ್ತು ಸಲಹಯ್ಯ ಲಿಂಗ ತಂದೆ ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮದೇವ. BASAVANNAನವರ ಈ ವಚನದ ಅರ್ಥ ಹೀಗಿದೆ. ನಿತ್ಯ ತೃಪ್ತಿಯ ನೀವ ಲಿಂಗದ ಬೆಳೆಯನ್ನು ಬೆಳೆವ ಅಂಗವೆಂಬ ಭೂಮಿಯಲ್ಲಿ ಲಿಂಗ ಪ್ರಸಾದದ ನಿಜ ಬೆಳೆಯನ್ನು ಬೆಳೆಯಲವಕಾಶವೀಯದೆ ನಷ್ಟಗೊಳಿಸುವ ಅಜ್ಞಾನ, ಅವಗುಣ, ಅನಾಚಾರವೆಂಬ ಕ್ಷುಲ್ಲಕವಾದ ಹುಲ್ಲು ದಟ್ಟವಾಗಿ ಬೆಳೆದಿದೆ. ಅದು ತನ್ನ ನಿಜ ಶಿವ ಸ್ವರೂಪವನ್ನು ತಿಳಿಯಲು ಅವಕಾಶವೀಯದು. ಅರಿದು ಮರವೆಯ ನಿದ್ರೆಯಿಂದೆಚ್ಚತ್ತು ಅರಿವಿನ ಆಚಾರವನ್ನಳವಡಿಸಿಕೊಳ್ಳಲವಕಾಶವೀಯದು. ಎನ್ನಂಗ ವಿಕಾರದ ಅವಗುಣವೆಂಬ ಕ್ಷುಲ್ಲಕ ಕಸವನ್ನು ಕಳೆದು ಸರ್ವಾಂಗವನ್ನೂ ಶುದ್ಧಗೊಳಿಸಿ ಲಿಂಗಾಂಗಿಯಾಗಿ ಬೆಳೆವಂತೆ ಜೋಪಾನವ ಮಾಡು ಶಿವತಂದೆ, ಜೋಪಾನವ ಮಾಡು. ತನು ಮನ ಭಾವ ಕರಣೇಂದ್ರಿಯಗಳಲ್ಲೆಲ್ಲ ಶಿವದ ನಿಜ ಸುಳಿಯನ್ನು ಹೊರಹೊಮ್ಮಿಸಿಕೊಂಡು ಸರ್ವಾಂಗ ಲಿಂಗಿಯನ್ನಾಗಿ ಬೆಳೆಯುವೆನು, ಕರುಣಿಸು ತಂದೆ, ಕರುಣಿಸು ಎಂಬುದೇ ಈ ವಚನದ ತತ್ವಾನುಭವ. ನಮ್ಮ ಮುಂದಿನ ವಚನ. ವಿಷಯವೆಂಬ ಹಸುರನೆನ್ನ ಮುಂದೆ ಪಸರಿಸಿದಿರಯ್ಯ, ಪಶುವೇನು ಬಲ್ಲದು ಹಸುರೆಂದೆಳಿಸುವುದು, ವಿಷಯರಹಿತನ ಮಾಡಿ ಭಕ್ತಿರಸವ ದಣಿಯ ಮೇಯಿಸಿ ಸುಬುದ್ಧಿ ಎಂಬ ಉದಕವ ನೆರೆದು ನೋಡಿ ಸಲಹಯ್ಯ ಕೂಡಲ ಸಂಗಮದೇವ. BASAVANNAನವರ ವಚನದ ಅರ್ಥ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ವಿಷಯರಸ ತುಂಬಿದ ಹಚ್ಚ ಹಸಿರು ಎನ್ನ ಬಾಳ ಬಟ್ಟೆಯ ಎದುರಿನಲ್ಲಿಯೇ ಹರಹಿದೆ. ಶಿವನೇ, ವಿಷಯರಸವು ವಿಷಭರಿತವಾದುದೆಂದರಿಯದ ಪಶುವಿನೋಪಾಧಿಯಲ್ಲಿ ಮರವೆಯ ಮಬ್ಬಿನಲ್ಲಿರುವ ನಾನು ವಿಷಯದ ಹಸುರಿಗಾಗಿ ಹರಿದು ಹಂಬಲಿಸುತ್ತಿರುವೆನು. ವಿಷಯ ಭೋಗ ವಸ್ತುವಿನಲ್ಲಿ ವಿಷ ತುಂಬಿರುವುದನರುಹಿ ಎನ್ನನ್ನು ವಿಷಯರಹಿತನನ್ನಾಗಿ ಮಾಡು. ಲಿಂಗದಲ್ಲಿ ಶ್ರದ್ಧೆ, ನಿಷ್ಠೆ, ಅವಧಾನ, ಅನುಭಾವ, ಆನಂದ, ಸಮರಸವೆಂಬ ಷಟ್ಸ್ಥಲ ಭಕ್ತಿರಸವನ್ನು ಸಾಕಷ್ಟು ಉಣಿಸು. ಸತ್ಯ ಸತ್ಯ ನಿತ್ಯ ನಿತ್ಯವನರಿವ ಸುಬುದ್ಧಿ ಎಂಬ ನಿಜ ನೀರನ್ನೆರೆದು ನನ್ನನ್ನು ಕರುಣಾದೃಷ್ಟಿಯಿಂದ ಕಂಡು ಲಿಂಗಾಂಗಿಯಾಗಿ ಬೆಳೆವಂತೆ ಸಾಕಿಸಲಹು ಶಿವನೇ ತಂದೆ, ಸಾಕಿಸಲಹು ಎಂಬುದೇ ಈ ವಚನದ ತತ್ವಾನುಭವ. ನಮ್ಮ ಮುಂದಿನ ವಚನ.
ಕೆಸರಲ್ಲಿ ಬಿದ್ದ ಪಶುವಿನಂತೆ ಆನು ದೆಸೆ ದೆಸೆಗೆ ಬಾಯ ಬಿಡುತ್ತಿದ್ದೆನಯ್ಯ, ಆರೈವರಿಲ್ಲ ಅಕಟಕಟ. ಪಶುವೆಂದೆನ್ನ ಕೂಡಲ ಸಂಗಮದೇವ ಕೊಂಬವಿಡಿದೆತ್ತುವನಕ್ಕ, ಕೊಂಬವಿಡಿದೆತ್ತುವನಕ್ಕ. BASAVANNAನವರ ಈ ವಚನದ ಅರ್ಥ, ದಾರಿ ತಪ್ಪಿದ ಪಶು ಅತಿ ಆಳವಾದ ಕೆಸರಿನಲ್ಲಿ ಸಿಕ್ಕಿಕೊಂಡು ಅಸಹಾಯಕವಾಗಿ ನನ್ನನ್ನು ಯಾರು ತೆಗೆದುಕೊಳ್ಳಲು ಬಂದಾರೆಂದು ದಶ ದಿಕ್ಕುಗಳಲ್ಲಿಯೂ ನೋಡಿ ಅಂಬಾ ಅಂಬಾ ಎಂದು ಬಾಯಿ ಬಿಡುವಂತೆ ಆಣವ ಮಾಯ ಕಾರ್ಮಿಕ ಮಲತ್ರಯವೆಂಬ ಆಳವಾದ ಕೆಸರಿನಲ್ಲಿ ಸಿಕ್ಕಿಕೊಂಡಿದ್ದೇನೆ. ದಶ ದಿಕ್ಕುಗಳಲ್ಲಿಯೂ ಪರಿಪೂರ್ಣವಾಗಿ ತುಂಬಿರುವ ನೀನು ಯಾವಾಗ ಬಂದು ನನ್ನನ್ನು ಪಾರುಗೈಯುವೆಯೋ ಎಂದು ಹೃದಯ ಭಾವದ ಬಾಯಿ ತೆರೆದು ಪ್ರಾರ್ಥಿಸುತ್ತಿದ್ದೇನೆ. ನೀನಲ್ಲದೆ ಮತ್ತಾರೂ ಎನ್ನನ್ನು ಪಾರು ಮಾಡಿ ರಕ್ಷಿಸುವವರಿಲ್ಲ ತಂದೆ. ಅಯ್ಯಯ್ಯೋ, ಕೂಡುವ ಅರಿವಿಲ್ಲದ ಪಶು ನಾನೆಂದು ಅಂತಃಕರಣದಿಂದ ನನ್ನ ಸುಜ್ಞಾನ ಭಕ್ತಿ ಎಂಬ ಕೊಂಬನ್ನು ಹಿಡಿದೆತ್ತಿ ಊರ್ಧ್ವಮುಖಗೊಳಿಸಿ ಶಿವ ಸಮರಸ ಭಕ್ತಿ ಎಂಬ ಸುಪಥದತ್ತ ಮುನ್ನಡೆಸು ಶಿವ ತಂದೆಯೇ, ಮುನ್ನಡೆಸು ಎಂಬುದೇ ಈ ವಚನದ ಅರ್ಥ. ನಮ್ಮ ಮುಂದಿನ ವಚನ, ಬಡಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿವುದಲ್ಲದೆ ಬೇರೆ ಗತಿಯುಂಟೆ? ಶಿವಶಿವ, ಹೋದಿಹೆ ಓದಿಹೆನಯ್ಯ, ನಿಮ್ಮ ಮನದತ್ತಲೆನ್ನ ತೆಗೆಯಯ್ಯ. ಪಶುವಾನು ಪಶುಪತೀ ನೀನು ತುಡುಗುಣಿ ಎಂದೆನ್ನ ಹಿಡಿದು ಪಾಶದಿ ಬಂಧಿಸಿ ಬಡಿಯದ ಮುನ್ನ ಒಡೆಯ ನಿಮ್ಮ ಬಯ್ಯದಂತೆ ಮಾಡು ಕೂಡಲ ಸಂಗಮದೇವ. BASAVANNAನವರ ಈ ವಚನದ ಅರ್ಥ, ಅಶಕ್ತವಾದ ಅಸಹಾಯಕ ಪಶುವು ಕೆಸರಿನ ಮಡುವಿನಲ್ಲಿ ಸಿಕ್ಕು ಬಿದ್ದರೆ ಕಾಲ ಒಡೆಯುತ್ತ ಒದ್ದಾಡುವುದಲ್ಲದೆ ಮತ್ತೇನು ಮಾಡೀತು? ಅದರಂತೆಯೇ ನಾನು ನಿಖಲ ಶಿವದಿಂದುದಯವಾಗಿ ಬಂದುದರಿಂದ ಪರಶಿವ ಸ್ವರೂಪವೇ ಆಗಿದ್ದೇನೆಂಬ ಸ್ವಸ್ವರೂಪದರಿವು ಮತ್ತು ಇಂದ್ರಿಯ ವಿಕಾರಗಳಿಂದೊದಗುವ ವಿಷಯಭೋಗ ಸಂಸಾರ ಸುಖವೆಲ್ಲವೂ ನಶ್ವರವೆಂದು ತ್ಯಜಿಸುವ ವೀರ ವೈರಾಗ್ಯ ಹಾಗೂ ತನ್ನಲ್ಲಿ ತಾನು ಕೂಡುವ ಶಿವಾದ್ವೈತ ಷಟ್ಸ್ಥಲ ಭಕ್ತಿ ಎಂಬ ಸತ್ವಯುತ ಶಕ್ತಿ ಇಲ್ಲದ ಅಶಕ್ತ ಅಸಹಾಯಕ ಜೀವಭಾವದ ಪಶು ನಾನು. ಅಣವ ಮಾಯ ಕಾರ್ಮಿಕ ಮಲತ್ರಯವೆಂಬ ಕೆಸರಿನಲ್ಲಿ ಸಿಕ್ಕಿಕೊಂಡಿದ್ದೇನೆ. ಅಸಹಾಯಕನಾಗಿ ಅನಾಚಾರ ದುರಾಚಾರ ಮಾರ್ಗದಲ್ಲಿ ಸಿಕ್ಕು ನನ್ನ ಆಚಾರಗಳೆಂಬ ಕಾಲು ಬಡಿಯುವುದಲ್ಲದೆ ಬೇರೆ ಗತಿಯೇನುಂಟು ಶಿವತಂದೆ, ಬೇರೆ ಗತಿಯೇನುಂಟು? ಶಿವಶಿವ, ದೇವಾಧಿದೇವ, ನಾನಂತೂ ಪಥತಪ್ಪಿ ಮಲತ್ರಯದ ಕೆಸರಿನತ್ತ ಹೋಗಿದ್ದೇನೆ. ನೀನು ನನ್ನ ಮೇಲೆ ಕೃಪೆದೋರಿ ನಿಮ್ಮತ್ತ, ಅಂದರೆ ನಿಖಲ ಲಿಂಗದ ಜ್ಞಾನ ಚಿತ್ತನತ್ತ ನನ್ನನ್ನು ತೆಗೆದು ಮುನ್ನಡೆಸು. ನನ್ನ ನಿಜ ಶಿವಸ್ವರೂಪವನ್ನು ಮರೆದು ಜೀವಭಾವಿಯಾಗಿ ಶಿವಾಚಾರವನ್ನರಿಯದ ಪಶುವಾಗಿದ್ದೇನೆ. ನೀನು ನನ್ನ ಒಡೆಯನಾಗಿರುವೆ. ಆದ್ದರಿಂದ ಲಿಂಗದ ಪಡಿ ಪದಾರ್ಥಗಳನ್ನು ಲಿಂಗಾರ್ಪಣ ಮಾಡಿ ಬಂದ ಪ್ರಸಾದವನ್ನುಣ್ಣದೆ ಕಳ್ಳತನದಿಂದ ಲಿಂಗದ ವಸ್ತುಗಳನ್ನು ಅಂಗಭೋಗಕ್ಕೆಂದುಣ್ಣುತ್ತಿರುವೆ. ಇದರಿಂದ ಕರಣೇಂದ್ರಿಯಗಳೆಲ್ಲವೂ ವಿಕಾರಗೊಂಡು ನನ್ನನ್ನು ಹಿಡಿದು ಬಡಿದು ದಂಡಿಸುತ್ತಿರುವ ಮುನ್ನವೇ ಅಂತರಂಗದಲ್ಲಿ ಅರಿವು, ಬಹಿರಂಗದಲ್ಲಿ ಆಚಾರಗಳನ್ನಿತ್ತು ಲಿಂಗವಾಗಿ ಸಲಹಿ ನಿಮ್ಮನ್ನು ಅನ್ಯರು ಬೈಯದೆ ಅಹುದೆನ್ನುವಂತೆ ಮಾಡು ತಂದೆ ಪರಶಿವ ಲಿಂಗವೇ, ಅಹುದೆನ್ನುವಂತೆ ಮಾಡು ಎಂಬುದು ಈ ವಚನದ ಅರ್ಥವಾಗಿದೆ. ಎಂತಹ ಅರ್ಥಗರ್ಭಿತ ಹಾಗೂ ಒಬ್ಬ ಶರಣ ಶಿವನನ್ನು ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ಈ ವಚನದಲ್ಲಿ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಡವಿಯಲ್ಲಿ ಹೊಲುಬುಗೆಟ್ಟ ಪಶುವಿನಂತೆ ಅಂಬೆ ಅಂಬೆ ಎಂದು ಕರೆಯುತ್ತಲಿದ್ದೇನೆ, ಅಂಬೆ ಅಂಬೆ ಎಂದು ಒರಲುತ್ತಲಿದ್ದೇನೆ. ಕೂಡಲ ಸಂಗಮ ದೇವ ಬಾಳು ಬಾಳೆಂಬನ್ನಕ್ಕ. BASAVANNAನವರ ಈ ವಚನದ ಅರ್ಥ ಹೀಗಿದೆ. ಅಡವಿಯಲ್ಲಿ ದಾರಿ ತಪ್ಪಿದ ಕರುವು ತನ್ನ ತಾಯನಗಲಿ ವ್ಯಾಕುಲತೆಯಿಂದ ಅಂಬಾ ಅಂಬಾ ಎಂದು ಕೂಗುವಂತೆ ಕಾಯ ಕರಣೇಂದ್ರಿಯ ವಿಷಯ ವಿಕಾರವೆಂಬ ಭವಾರಣ್ಯದಲ್ಲಿ ನನ್ನ ಉಗಮದ ಮೂಲ ಮಾತೆಯಾದ ನಿಷ್ಕಲ ಲಿಂಗವನ್ನು ಕೂಡುವ ಸುಮಾರ್ಗ ಕಾಣದೆ ಲಿಂಗವೇ ಶಿವನೇ ಶಿವನೇ ಎಂದು ಉತ್ಕಟಾಕಾಂಕ್ಷೆಯಿಂದ ಪ್ರಾರ್ಥಿಸುತ್ತಿದ್ದೇನೆ. ಲಿಂಗವೇ ಶಿವನೇ ಎಂದು ನಿನ್ನನ್ನು ಕರೆಯುತ್ತಲಿದ್ದೇನೆ. ಹೇ ಪರಶಿವ ಲಿಂಗವೇ, ನನ್ನ ಕರೆಗೆ ಓಗೊಟ್ಟು ನಾನಿದ್ದೇನೆ, ಹೆದರಬೇಡ. ಇನ್ನು ಲಿಂಗಾಂಗದ ನಿಜ ಬಾಳು ಬಾಳು ಎಂದು ನೀನು ಅಭಯ ವಚನವೀಯುವವರೆಗೂ ಪ್ರಾರ್ಥಿಸುತ್ತಿದ್ದೇನೆ, ಶಿವನೇ ಪ್ರಾರ್ಥಿಸುತ್ತಿದ್ದೇನೆ ಎಂಬುದೇ ಈ ವಚನದ ಅರ್ಥ. ನಮ್ಮ ಮುಂದಿನ ವಚನ. ಸಮುದ್ರದೊಳಗಣ ಸಿಂಪಿನಂತೆ ಆನು ಬಾಯ ಬಿಡುತ್ತಲಿದ್ದೆನಯ್ಯ, ನೀವಲ್ಲದೆ ಮತ್ತಾರೂ ಎನ್ನನ್ನರಿವರಿಲ್ಲ ನೋಡಯ್ಯ. ಕೂಡಲ ಸಂಗಮದೇವ, ನೀವಲ್ಲದೆ ಎನ್ನ ಒಳಕೊಂಬುವರಿಲ್ಲವಯ್ಯ, ನೀವಲ್ಲದೆ ಎನ್ನ ಒಳಕೊಂಬುವರಿಲ್ಲವಯ್ಯ. BASAVANNAನವರ ಈ ವಚನದ ಅರ್ಥ ಹೀಗಿದೆ. ಸಮುದ್ರದೊಳಗಿರುವ ಸಿಂಪು ಸ್ವಾತಿ ನಕ್ಷತ್ರದ ಮಳೆಹನಿ ನೀರಿಗಾಗಿ ಕಾದು ಬಾಯ್ದೆರೆದು ಹಂಬಲಿಸುವಂತೆ ಸಂಸಾರ ಸಾಗರದಲ್ಲಿದ್ದ ನಾನು ಪರಶಿವಲಿಂಗವೇ ನಿನ್ನ ಕರುಣೆಯ ನಿಜ ನೀರಿಗಾಗಿ ಶಿವಭಾವದ ಬಯಕೆಯ ಬಾಯಿ ಬಿಡುತ್ತಲಿದ್ದೇನೆ. ಮಹಾಘನಲಿಂಗವೇ ಶಿವನೇ, ನೀನಲ್ಲದೆ ಹರಿ ಬ್ರಹ್ಮಾದಿ ದೇವತೆಗಳಾರೂ ನನ್ನ ಬಯಕೆಯನ್ನರಿಯುವವರಿಲ್ಲ. ನಿಷ್ಕಲ ನಿರವಯನಾದ ನೀವಲ್ಲದೆ ನನ್ನನ್ನು ತನ್ನೊಳಗೆ ಬೆರೆಸಿ ಬೇರಿಲ್ಲದಂತೆ ಸಮರಸಗೊಳಿಸಿಕೊಳ್ಳುವ ದೇವ ಮತ್ತಾರೂ ಇಲ್ಲ, ಶಿವನೇ ಮತ್ತಾರೂ ಇಲ್ಲ ಎಂಬುದೇ ಈ ವಚನದ ತತ್ವಾನುಭವ. ನಮ್ಮ ಮುಂದಿನ ವಚನ, ಅಯ್ಯ ಅಯ್ಯಾ ಎಂದು ಕರೆಯುತ್ತಲಿದ್ದೇನೆ, ಅಯ್ಯಾ ಅಯ್ಯಾ ಎಂದು ಒರಲುತ್ತಲಿದ್ದೇನೆ, ಓ ಎನ್ನಲಾಗದೆ ಅಯ್ಯ ಆವಾಗಲೂ ನಿಮ್ಮ ಕರೆವುತ್ತಲಿದ್ದೇನೆ, ಮೌನವೇಕೆ ಕೂಡಲ ಸಂಗಮದೇವ, ಮೌನವೇಕೆ? BASAVANNAನವರು ರಚಿಸಿದಂತಹ ಈ ವಚನದ ಅರ್ಥವನ್ನು ನೋಡೋಣ. ನಿಷ್ಕಲಲಿಂಗವಾದ ನಿನ್ನಿಂದಲೇ ನಾನು ಹೊರಹೊಮ್ಮಿದ್ದರಿಂದ ನೀನೇ ನನ್ನ ಜನಕನೆಂದು ಅಯ್ಯಾ ಅಯ್ಯಾ ಎಂದು ನನ್ನಂಗದಲ್ಲಿಳಿದು ಬರಲು ನಿನ್ನನ್ನು ಕರೆಯುತ್ತಲಿದ್ದೇನೆ, ಅಯ್ಯಾ ಅಯ್ಯಾ ಎಂದು ಕೂಗುತ್ತಲಿದ್ದೇನೆ. ನೀನೇ ನನ್ನ ತಂದೆಯಾಗಿದ್ದರೂ ನನ್ನ ಮೊರೆಗೆ ಓ ಎಂದು ಪ್ರತ್ಯುತ್ತರವೀಯಬಾರದೇ ತಂದೆ. ಸದಾಕಾಲ ನಿನ್ನನ್ನೇ ಕರೆಯುತ್ತಲಿದ್ದೇನೆ, ನನ್ನೊಡನೆ ಮೌನವೇಕೆ ಎಲೆ ಶಿವನೇ, ತಂದೆಯೇ ಎನ್ನೊಡನೆ ಮೌನವೇಕೆ ಎಂಬುದು ಈ ವಚನದ ಅರ್ಥ. ಏನೆಲ್ಲ ಕಷ್ಟ ಬಾಧೆಗಳು ಬಂದಾಗ ನಾವು ಆ ಪರಶಿವನನ್ನು ಧ್ಯಾನ ಮಾಡಿದ್ರೂ ಕೂಡ ಆ ಕಷ್ಟ ಪರಿಹಾರ ಆಗದೇ ಇದ್ದಂಥ ಸಂದರ್ಭದಲ್ಲಿ ಒಬ್ಬ ಶರಣ ಶಿವನನ್ನು ಯಾವ ರೀತಿ ಭಿನ್ನಹಿಸ್ತಾನೆ ಅನ್ನೋದನ್ನು BASAVANNAನವರು ಈ ವಚನದಲ್ಲಿ ಕಟ್ಕೊಟ್ಟಿದ್ದಾರೆ. ಹಾಗೆ ಮಗು ತನ್ನ ತಾಯಿಯನ್ನು ಗೋಗರೆವಂತೆ ಶರಣ ಶಿವನನ್ನು ಯಾವ ರೀತಿ ಬೇಡ್ತಾ ಇದ್ದಾನೆ ಅನ್ನೋದನ್ನು ಈ ವಚನದಲ್ಲಿ ನಾವು ಅರ್ಥಕೋಬಹುದು. ಬನ್ನಿ ಮುಂದಿನ ವಚನ ನೋಡೋಣ. ಆಸೆ ಎಂಬ ಪಾಶದಲ್ಲಿ ಭವಬಂಧನವಾಗಿರ್ದೆನಯ್ಯ, ಸುಕೃತವೂ ನಿಮ್ಮ ನೆನೆಯಲು ಎನಗೆ ತೆರಹಿಲ್ಲವಯ್ಯ. ಕರುಣಾಕರ ಅಭಯಕರ ವರದಾನಿ ಕರುಣಿಸಯ್ಯ, ಸಂಸಾರ ಬಂಧನವನು ಮಾಣಿಸಿ ಎನಗೆ ಕೃಪೆ ಮಾಡಿ. ನಿಮ್ಮ ಶ್ರೀಪಾದ ಪದ್ಮದಲ್ಲಿ ಭ್ರಮರನಾಗಿರಿಸು. ಭಕ್ತಜನ ಮನೋವಲ್ಲಭ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ. BASAVANNAನವರ ಈ ವಚನದ ಅರ್ಥ ನೋಡೋಣ.
ವಿಷಯ ಭೋಗದ ಸಕಲ ಸಂಪತ್ತು ತನಗೊದಗಬೇಕೆಂಬ ಪ್ರಾಪಂಚಿಕ ಆಸೆಯ ಪಾಶದಿಂದ ದೇಹ ಕರಣೇಂದ್ರಿಯ ವಿಷಯ ವಿಕಾರವೆಂಬ ಭವ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಇಷ್ಟೊಂದು ಬಂಧನಕ್ಕೊಳಗಾದರೂ ನಿಮ್ಮ ನಿಜವನ್ನು ನೆನೆದು ಕೂಡಲು ಎನಗೆ ಅವಕಾಶವಿಲ್ಲದಂತಾಗಿದೆ. ಹೇ ಕರುಣಾಕರ, ಶರಣಾಗತ ರಕ್ಷಕ, ಬೇಡಿತ್ತ ನೀವ ವರದಾನಿ ಮಹಾಘನಲಿಂಗ ತಂದೆಯೇ, ಕರುಣಿಸಿ ಕಾಪಾಡು. ಕಾಯಕರಣೇಂದ್ರಿಯ ವಿಷಯ ಸಂಸಾರವೆಂಬ ಬಂಧನವನ್ನು ಬಿಡಿಸಿ ಎನಗೆ ಕಾರುಣ್ಯ ನೀಡಿ ನಿಮ್ಮ ಶ್ರೀಪಾದ ಪದ್ಮಗಳೆಂಬ ಶಿವಾಚಾರದಲ್ಲಿ ಮಗ್ನವಾಗುವ ಭ್ರಮರನಾಗಿರಿಸು. ನೀನೇ ಶಿವಾದ್ವೈತ ಭಕ್ತಿ ಸಂಪನ್ನರ ಮನದೊಡೆಯನಾದ ಮಹಾದೇವನಾಗಿರುವೆ ಎಂಬುದೇ ಈ ವಚನದ ಅರ್ಥವಾಗಿದೆ. ನಮ್ಮ ಮುಂದಿನ ವಚನ. ಮೇರುಗುಣವನರಸುವುದೇ ಕಾಗೆಯಲ್ಲಿ, ಪರುಷಗುಣವನರಸುವುದೇ ಕಬ್ಬುನದಲ್ಲಿ, ಸಾಧುಗುಣವನರಸುವುದೇ ಅವಗುಣಿಯಲ್ಲಿ, ಚಂದನ ಗುಣವನರಸುವುದೇ ತರುಗಳಲ್ಲಿ, ಸರ್ವಗುಣ ಸಂಪನ್ನ ಲಿಂಗವೇ ನೀವೆನ್ನಲ್ಲಿ ಅವಗುಣವನರಸುವುದೇ ಕೂಡಲ ಸಂಗಮ ದೇವ. BASAVANNA ನವರ ಈ ವಚನದ ಅರ್ಥ ಹೀಗಿದೆ. ಮಹಾಮೇರು ಪರ್ವತವು ಕಾಗೆಯಲ್ಲಿ ಕ್ಷುಲ್ಲಕ ಗುಣವನ್ನರಸಿ ತನ್ನ ಮೇಲೆ ಕೂಡಲು ಅವಕಾಶವೀಯದಂತೆ ತಿರಸ್ಕರಿಸುವುದೇ? ಪರುಷವು ಕಬ್ಬಿಣದಲ್ಲಿ ತನಗಿಂತ ಕಡಿಮೆ ಗುಣವುಂಟೆಂದು ಕಬ್ಬಿಣದಲ್ಲಿ ಕೀಳ್ತನವನರಸಿ ತನ್ನ ಸೋಂಕಿನಿಂದ ಬಂಗಾರ ಮಾಡುವುದನ್ನು ಬಿಡುವುದೇ? ಶುದ್ಧ ವರ್ತನೆಯ ಸಮತಾದೃಷ್ಟಿಯ ಸಾಧು ವ್ಯಕ್ತಿಯು ಅವಗುಣಿಗಳಲ್ಲಿ ಅನಾಚಾರ ಉಂಟೆಂದು ಅವರನ್ನು ಸನ್ಮಾರ್ಗಕ್ಕೆ ತರುವುದನ್ನು ಬಿಡುವನೇ? ಚಂದನವು ತನ್ನ ಸನಿಹದಲ್ಲಿರುವ ತರುಮರಾದಿಗಳಲ್ಲಿರುವ ಆಯಾ ಗುಣಧರ್ಮಗಳನ್ನೆಣಿಸಿ ತನ್ನ ಸುಗಂಧಮಯಗೊಳಿಸುವುದನ್ನು ಬಿಡುವುದೇ? ಅದರಂತೆ ಉನ್ನತವಾದ ಸರ್ವಗುಣ ಸಂಪನ್ನನಾದ ಪರಶಿವಲಿಂಗವೇ, ನೀನು ನನ್ನಲ್ಲಿ ಅವಗುಣ ಉಂಟೆಂದು ತಿರಸ್ಕರಿಸಿ ಲಿಂಗಗುಣ ಸಂಪನ್ನನಾಗಿಸದಂತೆ ದೂರ ತಳ್ಳುವುದು ನ್ಯಾಯವೇ ದೇವ? ದೂರ ತಳ್ಳುವುದು ನ್ಯಾಯವೇ? ಎಷ್ಟು ಸೊಗಸಾಗಿ ಶರಣ ಶಿವನನ್ನು ಕೇಳ್ತಾ ಇದ್ದಾರೆ. ಪ್ರತಿಯೊಂದು ಒಂದು ಹುಲ್ಕಡ್ಡಿ ಅಳ್ಳಾಡಬೇಕು ಅಂದ್ರೂ ಅಲ್ಲಿ ಭಗವಂತನ ಪ್ರೇರಣೆ ಆಗಬೇಕು ಅಂತ ಹೇಳ್ತಾರೆ. ಶಿವನ ಅನುಗ್ರಹ ಇಲ್ಲದೆ ಯಾವುದೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಿರುವಾಗ ಮನುಜನಲ್ಲಿ ಆಗ್ತಾ ಇರುವಂಥ ಪ್ರತಿಯೊಂದು ಕಾರ್ಯಗಳಿಗೂ ಭಗವಂತನ ಪ್ರೇರಣೆ ಇಲ್ಲದೆ ಇರೋದಕ್ಕೆ ಸಾಧ್ಯವೇ? ಅಂಥ ಕ್ರೂರ ಕೃತ್ಯಗಳಾಗಿರಲಿ ಅಥವಾ ಯಾವುದೇ ಅವಘಡಗಳಾಗಿರಲಿ, ಅದಾವುದೂ ಆಗದ ಹಾಗೆ ಭಗವಂತ ಒಳ್ಳೆ ದಾರಿಯಲ್ಲಿ ಸನ್ಮಾರ್ಗದತ್ತ ನಡೆಸುವಂತೆ ಮಾಡು ಅನ್ನೋವಂಥ ಒಂದು ಬೇಡಿಕೆಯನ್ನು ಶರಣ ಯಾವ ರೀತಿ ಶಿವನ ಮುಂದೆ ಇಟ್ಟಿದ್ದಾರೆ ಅನ್ನೋದು ಈ ವಚನದಲ್ಲಿ ನಾವು ನೋಡ್ಬೋದು.
ಪ್ರಿಯ ವೀಕ್ಷಕರೇ, ಇಂದಿನ ಈ ವಚನವಾಣಿ ಕಾರ್ಯಕ್ರಮದಲ್ಲಿ ನಾವು ಸಾಕಷ್ಟು ವಚನಗಳನ್ನು ಕೇಳಿದ್ದೀವಿ, ಅದರ ಅರ್ಥವನ್ನು ಅರ್ಥೈಸ್ಕೊಂಡಿದ್ದೀವಿ. ಪ್ರತಿಯೊಂದು ವಚನಗಳು ನಮ್ಮ ಜೀವನಕ್ಕೆ ಎಷ್ಟು ಸನಿಹವಾಗಿದೆ, ನಮ್ಮ ಜೀವನವನ್ನು ತೆರೆದಿಟ್ಟಂತಹ ಸರಳ, ಸುಂದರ, ಸುಲಲಿತ ಭಾಷೆಯಲ್ಲಿ ಆ ವಚನ ಸಾಹಿತ್ಯವನ್ನು ಕಟ್ಟಿಕೊಟ್ಟಿರುವಂಥ ಎಲ್ಲ ವಚನಕಾರರಿಗೆ, ಶರಣರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ, ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ನೀವು ಕೇಳಿದಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂತಹ ಶ್ರೀ ಸಿದ್ಧರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನ ಹಾಗೂ ಅರ್ಥಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.